ಇತ್ತೀಚೆಗೆ phone pay, Google pay, Paytm ಹೀಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಬಂದ ನಂತರ ಬ್ಯಾಂಕ್ಗಳಿಗೆ ಹೋಗೋದನ್ನ ಮರ್ತು ಬಿಟ್ಟಿದ್ದೀವಿ. ನಮ್ಮ ದಿನನಿತ್ಯದ ಎಲ್ಲ ವ್ಯವಹಾರಗಳಿಗೂ ಕೂಡ ಹಣದ ವಹಿವಾಟು ಮತ್ತು ವ್ಯವಹಾರಗಳಿಗೆ ಹೆಚ್ಚಾಗಿ UPI ಬಳಕೆ ಮಾಡ್ತಿದ್ದೀವಿ. ಈ ಬಗ್ಗೆ ಎಲ್ಲ UPI ಬಳಕೆದಾರರಿಗೆ National Payment Corporation of India ಅಂದರೆ NPCI ಎಲ್ಲ ಗ್ರಾಹಕರಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಅಂದರೆ ಇನ್ನು ಮುಂದೆ ಉಚಿತವಾಗಿ ಹಣ ಕಳುಹಿಸೋದು ಮತ್ತು ಸ್ವೀಕರಿಸೋದು ಇರೋದಿಲ್ಲ. ಅದಕ್ಕೆ ಮುಂದೆ ಶುಲ್ಕವನ್ನ ಕಟ್ಟಬೇಕಾಗುತ್ತೆ. ಆದರೆ ಕೆಲವು ಗ್ರಾಹಕರಿಗೆ ವಿನಾಯಿತಿ ನೀಡಿದೆ. ಆದರೆ ಇನ್ನು ಕೆಲವು ಗ್ರಾಹಕರಿಗೆ ಶುಲ್ಕ ವಿಧಿಸಿದೆ. ಈ ರೀತಿಯ ಹೊಸ ನಿಯಮವನ್ನ ಜಾರಿಗೊಳಿಸಿದೆ. ಬನ್ನಿ, ನಿಮ್ಮ ಮೊಬೈಲ್ನಲ್ಲಿಯೂ ಕೂಡ ಈಗಾಗಲೇ phone pay, Google pay, Paytm, Amazon pay ಸೇರಿದಂತೆ ಯಾವುದೇ ರೀತಿಯ UPI ಮೂಲಕ ಹಣದ ಟ್ರಾನ್ಸಾಕ್ಷನ್ ಮಾಡುವ ಗ್ರಾಹಕರಾಗಿದ್ದರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಎಷ್ಟು ಶುಲ್ಕ ವಿಧಿಸುತ್ತದೆ ಮತ್ತು ಯಾರಿಗೆಲ್ಲ ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. National Payment Corporation of India ಹೊಸ ಪ್ರಕಟಣೆ ಇದೀಗ ಹಲವಾರು ಉದ್ಯಮಿಗಳು, ಟ್ರೇಡರ್ಸ್, ಬಳಕೆದಾರರಲ್ಲಿ ಹಲವಾರು ಗೊಂದಲಗಳು ಹುಟ್ಟಿಸಿದೆ. ತಮ್ಮ ನಿತ್ಯದ ವಹಿವಾಟುಗಳಿಗೆ UPI ಅಥವಾ ಮೊಬೈಲ್ ಪಾವತಿಗಳನ್ನ ಅವಲಂಬಿಸಿರುವ ಹಲವಾರು ಜನರು ಈ ಪ್ರಕಟಣೆಯಿಂದ ಗೊಂದಲಕ್ಕೆ ಒಳಗಾಗಿದ್ದಾರೆ. ಇತ್ತೀಚೆಗೆ ಪರಿಚಯಿಸಲಾದ ಇಂಟರ್ಚೇಂಜ್ ಶುಲ್ಕಗಳ ಬಗ್ಗೆ ಮಾಹಿತಿ ನೀಡಿರುವ NPCI, UPIನಿಂದ ಬ್ಯಾಂಕಿನಿಂದ ಬ್ಯಾಂಕಿಗೆ ಮಾಡುವ ವರ್ಗಾವಣೆಯ ಶುಲ್ಕರಹಿತವಾಗಿರುತ್ತದೆ ಎಂದು ತಿಳಿಸಿದೆ. ಅಂದರೆ ಬ್ಯಾಂಕ್ ಖಾತೆಯಿಂದ ಇನ್ನೊಂದು ಖಾತೆಗೆ ನೇರವಾಗಿ ಮಾಡಲಾದ ಸಾಮಾನ್ಯ UPI ವಹಿವಾಟುಗಳು ಉಚಿತವಾಗಿರುತ್ತೆ. UPI ಮೂಲಕ ಹಣ ಟ್ರಾನ್ಸಾಕ್ಷನ್ ಟ್ರಾನ್ಸ್ಫರ್ ಮಾಡಲು ಮೂರು ವಿಧಾನಗಳಿದ್ದು ಅದು ಹೀಗಿದೆ. ಹಣ ಸ್ವೀಕರಿಸುವವರ ವರ್ಚುವಲ್ ಪಾವತಿ ವಿಳಾಸ ನಮೂದಿಸೋದು, ಖಾತೆ ಸಂಖ್ಯೆ ಹಾಗೂ IFSC code ಅಥವಾ QR code ನಮೂದಿಸುವುದು. 1 ಏಪ್ರಿಲ್ 2023ರಿಂದ ಪ್ರೀಪೇಡ್ ಪಾವತಿ ಸಾಧನಗಳನ್ನು, ವ್ಯಾಲೆಟ್ಗಳು ಅಥವಾ ಕಾರ್ಡುಗಳನ್ನು ಬಳಸಿಕೊಂಡು ಮಾಡುವ ವ್ಯಾಪಾರಿ UPI ವಹಿವಾಟುಗಳ ಮೇಲೆ 1.1 ಹೆಚ್ಚುವರಿ ಶುಲ್ಕವನ್ನು ವಿಧಿಸಲಾಗುತ್ತದೆ ಎಂಬುದು ಪ್ರಕಟಣೆಯಾಗಿದೆ. ವಿನಿಮಯ ಶುಲ್ಕವು ಗ್ರಾಹಕ, ಬ್ಯಾಂಕ್ ಅಥವಾ ಪಾವತಿ ಸೇವೆ ಒದಗಿಸುವವರು ವ್ಯಾಪಾರಿಗೆ ವಿಧಿಸುವ ಶುಲ್ಕವಾಗಿದೆ. ಇನ್ನಷ್ಟು ಸರಳವಾಗಿ ಹೇಳುವುದಾದರೆ, ಒಂದು ನಿರ್ದಿಷ್ಟ ಕಂಪನಿಯ ವ್ಯಾಲೆಟ್ ಹೊಂದಿದ್ದರೆ ಮತ್ತು ಇನ್ನೊಂದು ಕಂಪನಿಯ ವ್ಯಾಲೆಟ್ ಹೊಂದಿರುವ ವ್ಯಾಪಾರಿಗೆ ಪಾವತಿ ಮಾಡಿದರೆ ಆಗ ಶುಲ್ಕ ಅನ್ವಯವಾಗುತ್ತದೆ. ಆದಾಗ್ಯೂ ಸಾಮಾನ್ಯ ಗ್ರಾಹಕರ ವಹಿವಾಟುಗಳಿಗೆ ಅಥವಾ ಬ್ಯಾಂಕ್ ಖಾತೆಯಿಂದ ಬ್ಯಾಂಕ್ ಖಾತೆ ಆಧಾರಿತ UPI ಪಾವತಿಗಳಿಗೆ ಯಾವುದೇ ಶುಲ್ಕ ಇರೋದಿಲ್ಲ.